ಎರಡು ಸಾವಿರದ ಇಪ್ಪತ್ತೈದು ರೈತರಿಗೆ ಯಂತ್ರೋಪಕರಣ ಖರೀದಿಗೆ ಶೇ ಪಾಯಿಂಟ್ ಒಂಬತ್ತು ಸೊನ್ನೆ ರಷ್ಟು ಸಬ್ಸಿಡಿ, ಸಂಪೂರ್ಣ ಮಾಹಿತಿ ಇಲ್ಲಿದೆ. ಯಾಂತ್ರೀಕರಣ ಯೋಜನೆ. ಕೃಷಿ ನಮ್ಮ ದೇಶದ ಅಸ್ತಿತ್ವ. ರೈತರು ದುಡಿಯುವುದರಿಂದಲೇ ನಮ್ಮ ಅಕ್ಕಿ, ಗೋಧಿ, ತರಕಾರಿಗಳು ಮತ್ತು ಇತರ ಆಹಾರ ವಸ್ತುಗಳು ನಮ್ಮ ಮನೆಗೆ ಬರುತ್ತವೆ. ಆದರೆ ಇಂದು ಕೃಷಿಯಲ್ಲಿ ಕೆಲಸಗಾರರ ಕೊರತೆ, ಹವಾಮಾನ ಬದಲಾವಣೆ ಮತ್ತು ಉತ್ಪಾದನಾ ವೆಚ್ಚ ಹೆಚ್ಚಳದಿಂದ ರೈತರು ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೃಷಿ ಯಾಂತ್ರೀಕರಣ ಯೋಜನೆ ಸರ್ಕಾರದಿಂದ ಜಾರಿಯಾಗಿದೆ. ಈ ಯೋಜನೆಯ ಉದ್ದೇಶ ರೈತರು ತಮ್ಮ ಹೊಲಗಳಲ್ಲಿ ಯಂತ್ರೋಪಕರಣಗಳನ್ನು ಬಳಸುವ ಮೂಲಕ ಸಮಯ ಉಳಿಸಿ, ಶ್ರಮ ಕಡಿಮೆ ಮಾಡಿ, ಹೆಚ್ಚು ಉತ್ಪಾದನೆ ಪಡೆಯಲು ಸಹಾಯ ಮಾಡುವುದು. ಯೋಜನೆಯ ಉದ್ದೇಶ. ಕೃಷಿ ಯಾಂತ್ರೀಕರಣ ಯೋಜನೆಯ ಮುಖ್ಯ ಗುರಿಗಳು ಹೀಗಿವೆ. ರೈತರ ಶ್ರಮ ಕಡಿಮೆ ಮಾಡುವುದು. ಹೊಲದ ಕೆಲಸಗಳನ್ನು ತ್ವರಿತಗೊಳಿಸುವುದು. ಉತ್ಪಾದನೆ ಮತ್ತು ಆದಾಯ ಹೆಚ್ಚಿಸುವುದು. ಯಾಂತ್ರಿಕ ಸಾಧನಗಳನ್ನು ಗ್ರಾಮಾಂತರ ಮಟ್ಟಕ್ಕೂ ತಲುಪಿಸುವುದು. ರೈತರು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಉತ್ತೇಜನ ನೀಡುವುದು. ಯೋಜನೆಯ ಹಿನ್ನೆಲೆ. ಈ ಯೋಜನೆ ಮೊಟ್ಟಮೊದಲಿಗೆ ಎರಡು ಸಾವಿರದ ಒಂದು ರಿಂದ ಸೊನ್ನೆ ಎರಡು ರಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿ ಆರಂಭವಾಯಿತು. ನಂತರ ರಾಜ್ಯ ಸರ್ಕಾರಗಳು, ವಿಶೇಷವಾಗಿ ಕರ್ನಾಟಕ ಸರ್ಕಾರ, ಈ ಯೋಜನೆಯನ್ನು ತಮ್ಮ ರಾಜ್ಯ ಮಟ್ಟದಲ್ಲಿಯೂ ಜಾರಿಗೊಳಿಸಿತು. ಯೋಜನೆಯ ಅಡಿಯಲ್ಲಿ ಸಿಗುವ ಯಂತ್ರೋಪಕರಣಗಳು. ಈ ಯೋಜನೆಯಡಿ ಸರ್ಕಾರವು ಹಲವು ಕೃಷಿ ಉಪಕರಣಗಳ ಖರೀದಿಗೆ ಸಬ್ಸಿಡಿ ನೀಡುತ್ತದೆ. ಕೆಲ ಪ್ರಮುಖ ಯಂತ್ರೋಪಕರಣಗಳು ಕೆಳಗಿನಂತಿವೆ. ಕ್ರಮ ಸಂಖ್ಯೆ ಉಪಕರಣದ ಹೆಸರು ಉಪಯೋಗ ಒಂದು ಟ್ರಾಕ್ಟರ್ ಹೊಲ ಉಳುಮೆ, ಜೋತೆ, ರೋಟಾವೇಟರ್ ಕಾರ್ಯಗಳಿಗೆ. ಎರಡು ಪವರ್ ಟಿಲ್ಲರ್ ಸಣ್ಣ ರೈತರಿಗೆ ಉಳುಮೆ ಮತ್ತು ಗದ್ದೆ ಕೆಲಸಗಳಿಗೆ. ಮೂರು ಬೀಜ ಬಿತ್ತನೆ ಯಂತ್ರ, ಸೀಡ್ ಡ್ರಿಲ್, ಬೀಜ ಬಿತ್ತನೆ ಮಾಡಲು. ನಾಲ್ಕು ಸ್ಪ್ರೇಯರ್, ಪವರ್ ಸ್ಪ್ರೇಯರ್, ಕೀಟನಾಶಕ ಸಿಂಪಡಿಸಲು. ಐದು ಮಲ್ಚಿಂಗ್ ಯಂತ್ರ ಮಣ್ಣಿನ ತೇವಾಂಶ ಉಳಿಸಲು. ಆರು ಹಾರ್ವೆಸ್ಟರ್ ಬೆಳೆ ಕಟಾವು ಮಾಡಲು. ಏಳು ರೋಟಾವೇಟರ್ ಮಣ್ಣನ್ನು ಚೆನ್ನಾಗಿ ಸಡಿಲಿಸಲು. ಎಂಟು ನೀರಾವರಿ ಪಂಪ್ ನೀರಾವರಿ ಕಾರ್ಯಗಳಿಗೆ. ಒಂಬತ್ತು ಸೀಡ್ ಕ್ಯೂಮಿನೇಟರ್ ಬೀಜ ಸಂಸ್ಕರಣೆಗೆ. ಹತ್ತು ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆ ನೀರಿನ ಪರಿಣಾಮಕಾರಿ ಬಳಕೆಗಾಗಿ. Jobs auto education home trending. ಕೃಷಿ ಯಾಂತ್ರೀಕರಣ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ರೈತರಿಗೆ ಯಂತ್ರೋಪಕರಣ ಖರೀದಿಗೆ ಶೇ ಪಾಯಿಂಟ್ ಒಂಬತ್ತು ಸೊನ್ನೆ ರಷ್ಟು ಸಬ್ಸಿಡಿ, ಸಂಪೂರ್ಣ ಮಾಹಿತಿ ಇಲ್ಲಿದೆ. ಕೃಷಿ ಯಾಂತ್ರೀಕರಣ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ರೈತರಿಗೆ ಯಂತ್ರೋಪಕರಣ ಖರೀದಿಗೆ ಶೇ ಪಾಯಿಂಟ್ ಒಂಬತ್ತು ಸೊನ್ನೆ ರಷ್ಟು ಸಬ್ಸಿಡಿ, ಸಂಪೂರ್ಣ ಮಾಹಿತಿ ಇಲ್ಲಿದೆ. Picture of Mahesh Mahesh October ಮೂವತ್ತೊಂದು, ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ನಲವತ್ತೆಂಟು. Join, follow, subscribe, share. Agricultural Mechanisation Project. ಕೃಷಿ ಯಾಂತ್ರೀಕರಣ ಯೋಜನೆ. ಕೃಷಿ ನಮ್ಮ ದೇಶದ ಅಸ್ತಿತ್ವ. ರೈತರು ದುಡಿಯುವುದರಿಂದಲೇ ನಮ್ಮ ಅಕ್ಕಿ, ಗೋಧಿ, ತರಕಾರಿಗಳು ಮತ್ತು ಇತರ ಆಹಾರ ವಸ್ತುಗಳು ನಮ್ಮ ಮನೆಗೆ ಬರುತ್ತವೆ. ಆದರೆ ಇಂದು ಕೃಷಿಯಲ್ಲಿ ಕೆಲಸಗಾರರ ಕೊರತೆ, ಹವಾಮಾನ ಬದಲಾವಣೆ ಮತ್ತು ಉತ್ಪಾದನಾ ವೆಚ್ಚ ಹೆಚ್ಚಳದಿಂದ ರೈತರು ತೊಂದರೆ ಅನುಭವಿಸುತ್ತಿದ್ದಾರೆ.
ಈ ಸಮಸ್ಯೆಗಳಿಗೆ ಪರಿಹಾರವಾಗಿ ಕೃಷಿ ಯಾಂತ್ರೀಕರಣ ಯೋಜನೆ ಸರ್ಕಾರದಿಂದ ಜಾರಿಯಾಗಿದೆ. ಈ ಯೋಜನೆಯ ಉದ್ದೇಶ ರೈತರು ತಮ್ಮ ಹೊಲಗಳಲ್ಲಿ ಯಂತ್ರೋಪಕರಣಗಳನ್ನು ಬಳಸುವ ಮೂಲಕ ಸಮಯ ಉಳಿಸಿ, ಶ್ರಮ ಕಡಿಮೆ ಮಾಡಿ, ಹೆಚ್ಚು ಉತ್ಪಾದನೆ ಪಡೆಯಲು ಸಹಾಯ ಮಾಡುವುದು. ಯೋಜನೆಯ ಉದ್ದೇಶ ಕೃಷಿ ಯಾಂತ್ರೀಕರಣ ಯೋಜನೆಯ ಮುಖ್ಯ ಗುರಿಗಳು ಹೀಗಿವೆ: ರೈತರ ಶ್ರಮ ಕಡಿಮೆ ಮಾಡುವುದು, ಹೊಲದ ಕೆಲಸಗಳನ್ನು ತ್ವರಿತಗೊಳಿಸುವುದು, ಉತ್ಪಾದನೆ ಮತ್ತು ಆದಾಯ ಹೆಚ್ಚಿಸುವುದು, ಯಾಂತ್ರಿಕ ಸಾಧನಗಳನ್ನು ಗ್ರಾಮಾಂತರ ಮಟ್ಟಕ್ಕೂ ತಲುಪಿಸುವುದು, ರೈತರು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳಲು ಉತ್ತೇಜನ ನೀಡುವುದು. ಯೋಜನೆಯ ಹಿನ್ನೆಲೆ: ಈ ಯೋಜನೆ ಮೊಟ್ಟಮೊದಲಿಗೆ ಎರಡು ಸಾವಿರದ ಒಂದು ರಿಂದ ಸೊನ್ನೆ ಎರಡು ರಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿ ಆರಂಭವಾಯಿತು. ನಂತರ ರಾಜ್ಯ ಸರ್ಕಾರಗಳು, ವಿಶೇಷವಾಗಿ ಕರ್ನಾಟಕ ಸರ್ಕಾರ, ಈ ಯೋಜನೆಯನ್ನು ತಮ್ಮ ರಾಜ್ಯ ಮಟ್ಟದಲ್ಲಿಯೂ ಜಾರಿಗೊಳಿಸಿತು. ಆಲ್ಸೋ ರೀಡ್ ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಕರ್ನಾಟಕದಲ್ಲಿ ಯಾಕೆ ಆಚರಿಸುತ್ತಾರೆ? ಕನ್ನಡಿಗರೇ ತಿಳಿಯಲೇಬೇಕಾದ ಸತ್ಯಗಳು. ಈ ಯೋಜನೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಆರ್ ಕೆ ವಿ ವೈ, ಕೃಷಿ ಯಾಂತ್ರೀಕರಣ ಉಪಯೋಜನೆ ಎಸ್ ಎಂ ಎ ಎಂ ಹಾಗೂ ರಾಜ್ಯದ ಕೃಷಿ ಇಲಾಖೆಯ ಸಹಯೋಗದೊಂದಿಗೆ ನಡೆಯುತ್ತದೆ. ಯೋಜನೆಯ ಅಡಿಯಲ್ಲಿ ಸಿಗುವ ಯಂತ್ರೋಪಕರಣಗಳು: ಈ ಯೋಜನೆಯಡಿ ಸರ್ಕಾರವು ಹಲವು ಕೃಷಿ ಉಪಕರಣಗಳ ಖರೀದಿಗೆ ಸಬ್ಸಿಡಿ ನೀಡುತ್ತದೆ. ಕೆಲ ಪ್ರಮುಖ ಯಂತ್ರೋಪಕರಣಗಳು ಕೆಳಗಿನಂತಿವೆ. ಕ್ರಮ ಸಂಖ್ಯೆ ಉಪಕರಣದ ಹೆಸರು ಉಪಯೋಗ ಒಂದು ಟ್ರಾಕ್ಟರ್ ಹೊಲ ಉಳುಮೆ, ಜೋತೆ, ರೋಟಾವೇಟರ್ ಕಾರ್ಯಗಳಿಗೆ. ಎರಡು ಪವರ್ ಟಿಲ್ಲರ್ ಸಣ್ಣ ರೈತರಿಗೆ ಉಳುಮೆ ಮತ್ತು ಗದ್ದೆ ಕೆಲಸಗಳಿಗೆ. ಮೂರು ಬೀಜ ಬಿತ್ತನೆ ಯಂತ್ರ, ಸೀಡ್ ಡ್ರಿಲ್, ಬೀಜ ಬಿತ್ತನೆ ಮಾಡಲು. ನಾಲ್ಕು ಸ್ಪ್ರೇಯರ್, ಪವರ್ ಸ್ಪ್ರೇಯರ್, ಕೀಟನಾಶಕ ಸಿಂಪಡಿಸಲು. ಐದು ಮಲ್ಚಿಂಗ್ ಯಂತ್ರ ಮಣ್ಣಿನ ತೇವಾಂಶ ಉಳಿಸಲು. ಆರು ಹಾರ್ವೆಸ್ಟರ್ ಬೆಳೆ ಕಟಾವು ಮಾಡಲು. ಏಳು ರೋಟಾವೇಟರ್ ಮಣ್ಣನ್ನು ಚೆನ್ನಾಗಿ ಸಡಿಲಿಸಲು. ಎಂಟು ನೀರಾವರಿ ಪಂಪ್ ನೀರಾವರಿ ಕಾರ್ಯಗಳಿಗೆ. ಒಂಬತ್ತು ಸೀಡ್ ಕ್ಯೂಮಿನೇಟರ್ ಬೀಜ ಸಂಸ್ಕರಣೆಗೆ. ಹತ್ತು ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆ ನೀರಿನ ಪರಿಣಾಮಕಾರಿ ಬಳಕೆಗಾಗಿ. ಸಬ್ಸಿಡಿ ಪ್ರಮಾಣ: ಸರ್ಕಾರವು ರೈತರ ವರ್ಗ ಹಾಗೂ ಯಂತ್ರದ ಪ್ರಕಾರಕ್ಕೆ ಅನುಗುಣವಾಗಿ ಸಬ್ಸಿಡಿ ಶೇಕಡಾವಾರು ನೀಡುತ್ತದೆ. Also read free electric scooter scheme. ಹಾಲು ಮಾರಾಟಗಾರರಿಗೆ ಸಿಗಲಿದೆ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್. ಸರ್ಕಾರದಿಂದ ದೊಡ್ಡ.